ಇಷ್ಟು ದೂರ ನೀವು ನಡ್ಕೊಂಡ್ ಬರ್ತಾ ಇದ್ದೀರಾ?
Thank you sir.
ಸರಿ ಸರ್, ಓಕೆ ಓಕೆ. ಇಲ್ಲಿ ಮಚ್ಚ ನೋಡಿ, ಇಲ್ಲಿ ನೋಡು ಹಣಿ. That's the difference between ADV bikes and these bikes. ವಾಪಸ್ ಹೋಗೋದ್ರೊಳಗಡೆ ಅರುಣ್ ಕಟಾರೆ ಜೈಲಿಂದ ರಿಲೀಸ್ ಆಗಿದ್ರೆ ಗೊಂಬೆಯ. ನಾನು ಚಿಕ್ಕವನಿದ್ದಾಗ ಓಮ್ನಿಲ್ ಕುತ್ಕೊಂಡ್ರೆ ಹೆಂಗಿರುತ್ತೆ ಅಂತ ಇಮ್ಯಾಜಿನ್ ಮಾಡ್ಕೊತಾ ಇದ್ದೆ. ಅದ್ರಲ್ಲಿ ಹತ್ತಿದ ತಕ್ಷಣ ಫ್ರಂಟಿಗೆ ಬಕ್ಕೊಂಡ್ಬಿಡ್ತಾ ಇದ್ದು ಗಾಡಿ ಅನ್ಕೊಂಬಿಟ್ಟೆ. ಬಟ್ ಒಂದೇನಂದ್ರೆ ಈ ಬೈಕು ತೊಗೊಳಕ್ ನೀವು ತಲೆಯಲ್ಲಿ ಇಟ್ಕೊಬೇಕು. <laughs> ಸಾಕಾದಿಲ್ಲ, ಯಾರು ಇಳಿಯಲ್ಲ ಅನ್ಸುತ್ತಿಲ್ಲ, ಎಲ್ಲ ಕಡೆ ಬ್ಲಾಕ್ ಮಾಡ್ಬಿಟ್ಟವ್ರೆ. ಇಳಿಯಕ್ ಬಿಡ್ತಾರಣ್ಣ ಇಲ್ಲೆಲ್ಲ? ಹೌದಾ? ಹಾಂ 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 ಹಾಂ, ಆಳ ಇದೆಯಾ? ಹಾಂ, ವಾವ್, ಮಿಸ್ಟಿಕಲ್ ಫಾರೆಸ್ಟ್. <laughs> ಅವ್ರಿಗೆ ಎಲ್ಲಣ್ಣ ನೀವು ಇಳ್ಕೊಳ್ಳೋದು? ಎಷ್ಟು ದೂರ ನೀವು ಹೋಗೋದು?
ಇಲ್ಲೇ ಕಣ್ತೀವಿ.
ಹೌದಾ? ಇಷ್ಟು ದೂರ ನೀವು ನಡ್ಕೊಂಡ್ ಬರ್ತಾ ಇದ್ದೀರಾ ಡೈಲಿ?
ಇಲ್ಲ, ಅವಾಗ ಗಾಡಿ ಬರ್ತಿದ್ವಿ, ಅವಾಗ ಗಾಡಿ ಬರ್ತವೆ.
ಹೌದಾ?
ಸರ್, ನಿಮ್ಮ ಮನೆ?
ಹಾಂ,
ನಿಮ್ಮ ಮನೆ?
ನಾವು ಬೆಂಗಳೂರಣ್ಣ.
ಹೌದಾ?
ಹಾಂ,
ಓಹೋ, ನೀವು ಬೆಂಗಳೂರಿಗೆ ಹೋಗೋರೀಗ?
ಈಗ ಆ್ಯಕ್ಚುಲಿ ಇದು ಕುಂದಾಪುರ ಹೋಗ್ತಾ ಇದ್ದೀವಿ.
ಹೌದಾ?
ಹಾಂ, ನಿನ್ನೆ ಬಂದ್ವಿ ಬೆಂಗಳೂರಿಂದ, ನಾಳೆ ವಾಪಸ್.
ಇಲ್ಲೇ ಸರ್, ಇದೇ ಗೇಟ್.
ಇಲ್ಲೇನಾ? Okay
Thank you sir.
ಸರಿ sir, okay okay okay, thank you thank you. ಹಾಂ, ರೆಡಿ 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 ರೆಡಿ. ಕಮ್ಮಿ ಆಗಿದೆ ಪಕ್ಕ, ಅದು ಏರ್ ಡೌನ್ ಆಗೈತೆ. ಸಾಫ್ಟ್ ಕಾಂಪೌಂಡ್ ಟೈರ್ಗಳ್ದಿದ್ದು ಒಂದು ತಲೆನೋವು. ಹ್ಞೂ,
Can ತೆಗಿಬೇಕಾ?
ಏನಾದ್ರು ಹಿಡ್ಕೊಬೇಕಾ?
ಆ ಕಡೆ ವಾಲ್ಸಿ, ಈ ಕಡೆ ವಾಲ್ಸಿನ ಇದೀನಿ ಬ್ರೋ, ರೈಟಿಗೆ ತಿರುಗಿ.
ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಹೇಳ್ತೀನಿ, ಚೂರು ಮುಂದೆ ಹೋಗು. ಹೇಳಿ ಬಿಡು, ಹ್ಯಾಂಡಲ್ ಬಿಡು. ಇದ್ರದ್ದೊಂದು ನಿಮಿಷನಪ್ಪ ಸ್ಟ್ಯಾಂಡ್ ಹಾಕೋದು.
ಎಲ್ಲಿರಿ ಇಬ್ರು? ಹಾಂ, ಎಲ್ಲಿರಿ ಬ್ರೋ? ಆರಾಮಾಗಿ
ಇಳ್ಕೊ ಇಳ್ಕೊ, ಹಿಡ್ಕೊಂಡಿದ್ದೀವಿ.
ಇಬ್ಬರು ಇದ್ದೀವಿ.
ಇಲ್ಲಿ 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 ಮಚ್ಚ ನೋಡಿ, ಇಲ್ಲಿ ನೋಡು ಹಣಿ ಹೋಗ್ತಾನೆ ಆಯಿತು ಜೋರಾಗಿ. ಮುಂದೆ ಪಂಚರ್ ಅಂಗಡಿ ಎಲ್ಲ ನಾ ಇದ್ರೆ ಹಾಕೊಬೇಕು.
ಓಕೆ, ಈಗ ಇನ್ಫ್ಲೇಟ್ ಮಾಡ್ಕೊಳ್ಳಂಗಿದ್ರೆ ಮಾಡ್ಕೊಳ್ಳಿ.
ಮಚ್ಚ ನೋಡ್ದಾ? That's the difference between ADV bikes and these bikes. <laughs> ಹಾಂ, ರೋಡಲ್ಲೇ ಪಂಚರ್ ಆಡೋದು ಒಂದು. ಇದಕ್ಕೆ ನೆಕ್ಸ್ಟು ರೋಡ್ 5 ಇಲ್ಲ ರೋಡ್ 6 ಹಾಕ್ಬಿಡು. ನೀನು ಟೂರಿಂಗ್ ಮಾಡ್ತೀಯ ಇದರಲ್ಲಿ ಅಂದರೆ. ಅದರಲ್ಲಿ ಇಷ್ಟು ಬೇಗಲ್ಲ ಪಂಚರ್ ಆಗಲ್ಲ. ಇದು ತುಕಾಲಿ ಟೈರ್, ಇದು ಡನ್ಲಾಪು. <laughs>
ಆ ಪಂಚರ್ ಕಿಟ್ ಎಷ್ಟು ಚಿಕ್ಕದು ಬ್ರೋ, ನಾವು ಯಾರು ಕ್ಯಾರಿ ಮಾಡಿಲ್ಲ ನೋಡಿ.
ಹ್ಞೂ, ನಮ್ಗೆ ಯಾವತ್ತೂ ಪಂಚರ್ಗಳೇ ಆಗಿಲ್ವಲ್ಲ, ಅದೇ ಪ್ರಾಬ್ಲಮ್ಮು.
ಕ್ಯಾರಿ ಮಾಡಿದ್ರೆ
ಫಸ್ಟ್ ಪಂಚರಾ ನಿನ್ನ ಗಾಡಿದು? First long ride, first puncture ಎಲ್ಲ ಮೋಣಿನೂ ಆಗೋಯ್ತು ಇದರಲ್ಲಿ. ಇನ್ಫ್ಯಾಕ್ಟ್ RS 457 ಕೊಟ್ಟಿದ್ದಾನಲ್ಲ, ಅದು ಯೂರೋ ಗ್ರಿಪ್ ಸಕ್ಕತ್ತಾಗಿದೆ ಟೈರು, ಅದು ಇಷ್ಟು ಬೇಗೆಲ್ಲ ಏನೂ ಆಗಲ್ಲ. ಈ ಡನ್ಲಪ್ ಇಷ್ಟು ದುಡ್ಡು ಇಸ್ಕೊಂಡು ಏನು ತುಕಾಲಿ ಥರ ಏನೇನು ಮಾಡೋರಪ್ಪ. ತಾತ ಟು the rescue. Puncture ಹಾಕ್ಸೋಣ. ಹಾಂ, ಕಾಣಿಸ್ತದೆ ಕಾಣಿಸ್ತಾ ಇದೆ. ಪಂಚರ್ಗೆ ಹೂವಾ ಕಾಮ್ ಚಿರಂಗಿ ಚಿರಂಗಿ. ಟ್ಯೂಬ್ಲೆಸ್ ಆದರೆ ರೋದನೇ ಇಲ್ಲ ಗುರು, 2 ನಿಮಿಷ. ಟ್ಯೂಬ್ ಟೈರ್ಸ್ ಅಂದರೆ ಅವನಜ್ಜಿ. Luckily all our bikes are tubeless. ಆದಷ್ಟು ಬೆಳಕಿರೋವಾಗ ಡಿಸ್ಟೆನ್ಸ್ ಕವರ್ ಮಾಡ್ಬಿಡೋಣ. ಆಗುಂಬೆ ಇಳಿದ್ಬಿಟ್ರೆ ಸಾಕು. ಹ್ಞೂ, ಆಗುಂಬೆ ಇಳಿದ್ಬಿಡ್ಬೇಕು ಮಾಮ್, ಇಲ್ಲಾಂದರೆ ಟಾರ್ಚರ್ ಆಗ್ಬಿಡ್ತೈತೆ. ಹೌದು, ಆಗುಂಬೆನೇ ಸಿಗೋದು ಇವಾಗ. ವಾಪಸ್ ಹೋಗೋದ್ರೊಳಗಡೆ ಅರುಣ್ ಕಟಾರೆ ಜೈಲಿಂದ ರಿಲೀಸ್ ಆಗಿದ್ರೆ ಒಳ್ಳೆ ಎಂಟರ್ಟೈನ್ಮೆಂಟು. ಏನೋ ಗಿಲೀಟ್ ಕೆಲಸ ಮಾಡ್ತಾರೆ ನನ್ನ ಮಕ್ಕಳು, ಅಲ್ಲೇ ಮಜಾ ಕೊಡ್ತಾರೆ ಅಷ್ಟೇ. ಇಲ್ಲಾಂದರೆ ಮಾತಾಡೋಕೆ ಟಾಪಿಕೇ ಇರಲ್ವಲ್ಲ. Finally some good rain. ಈ ರೈಡಲ್ಲಿ ಇದೆ ಜೋರಾಗಿ ಬರ್ತಾರೆ ಮಳೆ ಅಂದರೆ. ಇಷ್ಟೋ ತನಕ ಲೈಟಾಗಿ ಡ್ರಿಸಲ್ ಹೊಡಿತಾ ಇದ್ದೆ ಎಲ್ಲ ಕಡೆ, ಇವಾಗ ಪ್ರಾಪರ್ ರೈನಲ್ಲಿ ಓಡಿಸ್ತಾ ಇದ್ದೀವಿ. ಈ ಥರ ರೈನ್ ಗೇರ್ಸಲ್ಲಿ ಓಡಿಸೋದಕ್ಕೂ ನೆನ್ಕೊಂಡು ಓಡಿಸೋದಕ್ಕೂ ಬೇಜಾನ್ ಡಿಫ್ರೆನ್ಸ್ ಇದೆ. ನೆನ್ಕೊಂಡು ಓಡಿಸ್ತಾ ಇದ್ರೆ ಚಳಿ ತಡ್ಕೊಳಕ್ಕಾಗಲ್ಲ, ಅದ್ದುರ್ತಾ ಇರ್ತೀವಿ. ನಾನು ಇದ್ರೆ ಫಸ್ಟ್ ಟೈಮು 10RR ಬಂದಾಗ ವಾಪಸ್ ಹೋಗ್ಬೇಕಾದ್ರೆ ಫುಲ್ ಮಳೆ, ಫುಲ್ ನೆನ್ಕೊಂಡು. ಆ gears normal mesh jacket gears. ಓಯ್ ಹ್ಞೂ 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 okay. Darlings, right now we are in Agumbe. ಇನ್ನೇನು ಆಗುಂಬೆ ಘಾಟ್ ಇಳಿತೀವಿ ಈಗ. ಸನ್ಸೆಟ್ ಪಾಯಿಂಟ್ ಕ್ರಾಸ್ ಮಾಡ್ತಾ ಇದ್ದೀವಿ, ಬಟ್ ಸನ್ನೇ ಇಲ್ಲ, ನೋ ಸನ್ಸೆಟ್. ಕತ್ಲಾಗೋದ್ರೊಳಗಡೆ ಘಾಟ್ ಇಳಿದು ಬಿಟ್ರೆ ಆಹಾ ಹಾ, ಅಂತ ದೊಡ್ಡ ಘಾಟ್ ಏನಲ್ಲ ಇದು, ಬಟ್ ತುಂಬ ಟೈಟ್ ಟ್ರ್ಯಾಕ್ಸು. ಶುರು ಸಖತ್ ಚಿಕ್ಕ ರೋಡಲ್ಲಿ ಹುಷಾರಾಗಿರ್ರಿ.
ಅಲ್ಲಿ ಜಾಗನೇ ಇಲ್ವಲ್ಲ ಗುರು, ಹಂಗೆ ಬರಬೇಕು. ಹಾಂ, ಅದೇ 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 ಸನ್ಸೆಟ್ ಪಾಯಿಂಟ್. ಏನು ನಿಲ್ಲಿಸ್ಬಿಟ್ಟು ಏನು ಮಾಡ್ತೀಯ? ಫುಲ್ ಫಾಗ್ ಇದೆ, ಏನು ಕಾಣಿಸಲ್ಲ. ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ದಾಗ ರೈಡ್ ನಾನು ಮಾನ್ಸೂನು, ಅದು that's probably 2023, 3 ಅಲ್ಲ 2, 2022 ವಿ ಸ್ಟ್ರಾಮ್, ಅಲ್ಲ ಅಲ್ಲ ಅಲ್ಲ, ವಿ ಸ್ಟ್ರಾಮಲ್ಲಿ ಬಂದಿದೆ. ಟೋನಲ್ಲಿ ಬಂದು ಅಲ್ಲಿ ನಿಲ್ಲಿಸ್ಬಿಟ್ಟು ರೆಡ್ ರಾಕ್ ಅಂತೇನೋ ರೆಸಾರ್ಟ್ ಬರುತ್ತೆ ಅಲ್ಲಿ ಉಡುಪಿ ಹತ್ರ ಮಂಗಳೂರಲ್ಲಿ. ಅಲ್ಲಿಂದ ವಿ ಸ್ಟ್ರಾಮ್ 215ನಲ್ಲಿ ರೈಡ್ ಹಾಕೊಂಡಿದ್ವಿ. ಅದೇ ಗಿರೀಶ್ ಭಯ್ಯ ಕರ್ಕೊಂಬಂದಿದ್ದು. ಸೊ ಇಲ್ಲಿ ವಾಪಸ್ ಬರೋಷ್ಟೊತ್ತಿಗೆ ಫುಲ್ಲು ಕತ್ಲಾಗೋಗಿತ್ತು, ಫುಲ್ ಡಾರ್ಕಲ್ಲೇ ಓಡಿಸಿದ್ದಾಯ್ತು. ಬಸ್ಸು ಬಸ್ಸು ಎಲ್ಲ ಕಚ್ಕೊಂಡವ್ರು ಪಾಪ ಬಸ್ಸಿಂದೆ. GSA ನಿಲ್ಸೋದೇ ಮಜಾ ಇಲ್ಲಿ. But GSA actually so much better than a super sport. ಹೆಂಗೆ ಫ್ಲಿಕ್ ಮಾಡ್ಕೊಂಡು ಹೋಗ್ಬೋದು ಗೊತ್ತಾ? ಟೈಟ್ ಟೈಟ್ ಟ್ರ್ಯಾಕ್ಸಲ್ಲೂ GSAನೇ ಈಸಿ ಸೂಪರ್ ಸ್ಪೋರ್ಟ್ಗಿಂತ. ಆ 10R ಭುಜ ಎಲ್ಲ ತಿರುಗಿಸೋ ಅಷ್ಟೊತ್ತಿಗೆ ಬಾಯ್ ಬಾಯ್ ಬಡ್ಕೊಂಡ್ಬಿಡ್ತಾರೆ. ನಾನು ಡೈವಿಕ್ಕು ಧೀಮಂತು ಹೋಗಿದ್ವಲ್ಲ ಅವಾಗ ಹಂಗೆ ನಾನು GSAನೇ ಆರಾಮಾಗಿ ಹೋಗ್ತಿತ್ತು. ಬಸ್ ಬರ್ತಾಯಿದೆ, ಬಸ್ ಲಾಂಗ್ ಕಟ್ ಹೊಡಿತಾವನೆ ಬಸ್ಸವನು, ಲಾಂಗ್ ಕಟ್. ಪಾಪ ಅದು ಹೆಂಗೆ ತಿರುಗಿಸ್ತಾರೋ ಇಲ್ಲಲ್ಲ ಸ್ವಾಮಿ, ನೋಡು. ಹೌದು, ಆ ಗೊಂಬೆಯ ಪ್ರೇಮ ಸಂಜೆಯ ಮರೆಯಲಾರೆ ನಾನು ಎಂದಿಗೂ. ಆಂಬುಲೆನ್ಸ್ ಅವ್ರದ್ದು ಇದು ನೋಡಪ್ಪ, ಇಲ್ಲಿ ಘಾಟಲ್ಲೆಲ್ಲ ಓಡಿಸ್ಕೊಂಡು ಹೋಗ್ಬೇಕು ಅವರು. ನಮ್ಮವ್ರ ಪಾಪ ಟ್ರಾಫಿಕ್ ಅಲ್ಲಿ ಸಾಯ್ತಾ ಇರ್ತಾರೆ, ಇವರು ಟೋಕಿಯೋ ಡ್ರಿಫ್ಟ್ ರೇಂಜಿಗೆ ಘಾಟಲ್ಲಿ ಸ್ಲೈಡ್ಗಳು ಮಾಡ್ಕೊಂಡು ಹೋಗ್ತಿರ್ತಾರೆ. ನಾನು ಚಿಕ್ಕವನಿದ್ದಾಗ ಓಮ್ನಿಲ್ ಕುತ್ಕೊಂಡ್ರೆ ಹೆಂಗಿರುತ್ತೆ ಅಂತ ಇಮ್ಯಾಜಿನ್ ಮಾಡ್ಕೊತಾ ಇದ್ದೆ. ಅದು ಫುಲ್ ಫ್ರಂಟ್ ಇದೆಯಲ್ಲ, ನಾನೇನಾದ್ರು ಸ್ವಲ್ಪ ಜಾಸ್ತಿ ಸೈಜ್ ಇದ್ರೆ ಅದ್ರಲ್ಲಿ ಹತ್ತಿದ ತಕ್ಷಣ ಫ್ರಂಟಿಗೆ ಬಕ್ಕೊಂಬಿಡ್ತೈತೆ ಗಾಡಿ ಅನ್ಕೊಂಬಿಟ್ಟೆ ನಾನು. ಪರವಾಗಿಲ್ಲ, ಇನ್ನೂ ಬೆಳಕಾಯ್ತಲ್ಲಪ್ಪ. 7 ಗಂಟೆನಾ ಟೈಮು? ಕ್ರೇಜಿ. ಫೈನಲಿ ಕುಂದಾಪುರಕ್ಕೆ ಬಂದಿದ್ದೀವಿ. ಇಲ್ಲಿ ಕೋಡಿ ಬೀಚ್ ರೋಡ್ ಇದು. ಸೊ ಇಲ್ಲಿ ನಾಟಿಕಲ್ 9 ಅಂದ್ಬಿಟ್ಟು ಒಂದು ಇದಿದೆ ಬೀಚ್ ರೆಸಾರ್ಟ್, ಅಲ್ಲಿ ಹೋಗಿ ಉಳ್ಕೋತಾ ಇರೋದು 2 ನೈಟ್ಸ್. ಯಾಕಂದರೆ ನಿನ್ನೆನೂ ಗಾಡಿ ಓಡಿಸಿದ್ದೀವಿ, ಇವತ್ತು ಗಾಡಿ ಓಡಿಸಿದ್ದೀವಿ.
ಸೊ ರೆಸ್ಟ್ ಇರಲಿ ಅಂದ್ಬಿಟ್ಟು ನಾಳೆ ಎಲ್ಲೂ ಹೋಗಲ್ಲ, ಇಲ್ಲೇ ಸುತ್ತಮುತ್ತ ಮರುವಂತೆ ಹಂಗೆ ನೋಡ್ಕೊಂಬಂದು ಉಳ್ಕೊಂಡು ನಾಡಿದ್ದು ಬ್ಯಾಕ್ ಟು ಬ್ಯಾಂಗಲೂರ್. ಏನು ಈ ಗಾಡಿ ಲೈಟ್ಸ್ ಎಲ್ಲ ಪರವಾಗಿಲ್ಲ, ಏನು ಥ್ರೋ ಇಲ್ಲ, ಬಟ್ ಓಕೆ. ಇನ್ಫ್ಯಾಕ್ಟ್ ದೊಡ್ಡ ದೊಡ್ಡ ಗಾಡಿಗಳೆಲ್ಲ ಥ್ರೋ ಇಲ್ಲ, ಅದಕ್ಕೆ ಅಲ್ವಾ ಆಫ್ಟರ್ ಮಾರ್ಕೆಟ್ ಲೈಟ್ಸ್ಗಳು ಹಾಕ್ಸೋದು, ಕ್ಲಿಯರ್ ವಾಟ್ರು, ಡೆನಾಲಿ, GR ಅಂದ್ಕೊಂಡು. Nautical 9 beach retreat, unwind, relax, rejuvenate. Wow, ಸಖತ್ತಾಯ್ತು ಗುರು. ನಕ್ಕನ್ ಎವ್ವರ್ ಲೇದು ಅಂತ ಮನದೇ. ಏನು ಹಬ್ಬ ಹಬ್ಬ ಅಂದರೆ ಒಂದು ಅರ್ಧ ಗಂಟೆ ಕತ್ಲಲ್ಲಿ ಓಡಿಸಿದೀವಿ ಅಷ್ಟೇ.
One day later.
Let's move. So ಇದು ಆ್ಯಕ್ಚುಲಿ ಒನ್ ಡೇ ಆದಮೇಲೆ ಇದು. ನಿನ್ನೆ ಎಲ್ಲ ಏನು ಮಾಡಿದ್ವಿ, ಬೈಕ್ಸ್ ಎಲ್ಲ ಇಲ್ಲೇ ಇತ್ತು, ಒಂದು ಕಾರ್ ರೆಂಟಿಗೆ ತೊಗೊಂಡು ನಮ್ಮ ಡಿವಿಯನ್ಸು ಸಿಕ್ಕಿದ್ರು. ಇಲ್ಲಿ ಬೇಜಾನ್ ಜನ ಬರ್ತಾನೆ ಅವರಪ್ಪ. ನಾನೆಲ್ಲೂ ಸ್ಟೋರಿನೂ ಹಾಕಿಲ್ಲ, ಆದರೂ ಹೆಂಗೆಂಗೋ ಗೊತ್ತಾಗ್ಬಿಟ್ಟೈತೆ. ಸೊ ಅವರಲ್ಲೊಬ್ಬರು ಕಾರ್ ರೆಂಟ್ಸ್ ಎಲ್ಲ ಮಾಡ್ತಾರೆ, ಅವ್ರ ಹತ್ರ ಕಾರ್ ರೆಂಟಿಗೆ ತೊಗೊಂಡಿಲ್ಲೇ ಮರುವಂತೆ ಹಿಂಗೆ ಸುಮ್ಮನೆ ಹತ್ತತ್ರ ಒಂದು 50 ಕಿಲೋಮೀಟ್ರು ಸುತ್ತಾಡ್ಕೊಂಡು ಬಂದಿದ್ದು. ಅದೆಲ್ಲ ಏನು ರೆಕಾರ್ಡ್ ಮಾಡಿಲ್ಲ. ಸೊ ಇವತ್ತು ಬ್ಯಾಕ್ ಟು ಬೆಂಗಳೂರು. ಕರೆಕ್ಟಿಗೆ ಓಡೋ ಟೈಮ್ಗೆ ಸ್ಟಾರ್ಟ್ ಆಗೈತೆ ನೋಡಿ ಮಳೆ ಅಲ್ಲ. ಓಕೆ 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 ಸರಿ ಓಕೆ.
ಗಾಡಿ ಇದೆ ಬ್ರೋ, ಮಿಸ್ ಇಲ್ಲ.
ನಂದಲ್ಲ ಬ್ರೋ ಗಾಡಿ.
ಯಾವ್ದಾದ್ರೆ ಹೆಂಗ್ ಗುರು.
ಇರೋ ಇರೋ ಒಂದು ಸ್ವಲ್ಪ. ಹಾಂ ಓಕೆ ಸಿಗೋಣ, ಓಕೆ ಬಾಯ್. ಓ ಒಳ್ಳೆ ಮಳೆ, ಕ್ರೇಜಿ ಆಗಿದೆ ಗುರು. ಔಟ್ರೋನು ರೈನಲ್ಲೇ ಮುಗೀತಾ ಇದೆ. Monsoon ride is successful 2024, super. Arabian Sea ಸಿಕ್ಕಾಪಟ್ಟೆ ಟೈಟ್ಸ್ ಇದೆಯಪ್ಪ ಇಲ್ಲಂತೂ. ದುಬೈ.
ಈಗ ಹುಡುಗ ಬಂದವನೆ. ಓ ಡೈರೆಕ್ಟ್ ಬೆಂಗಳೂರು.
ಹಾಂ ಓಹೋ ಸಿಕ್ಕಾಪಟ್ಟೆ ಐತ ಮಳೆ.
ನ್ಯೂಸಲ್ಲೂ ಎಲ್ಲ ಆರೆಂಜ್ ಅಲರ್ಟು ಅದು ಇದು ಹೇಳ್ತಾವ್ರೆ. ಬಟ್ ಇಲ್ಲೆಲ್ಲ ಏನು ಅಂಥ ಪ್ರಾಬ್ಲಮ್ ಇಲ್ಲ, ಇದೆಲ್ಲ ಮಾಮೂಲಿ ಗುರು ಈ ಏರಿಯಾಗೆಲ್ಲ. ಅದನ್ನೆಲ್ಲ ಎಕ್ಸಾಜರೇಟ್ ಮಾಡಿ ತೋರಿಸ್ತಾರೆ ಈ ನ್ಯೂಸವರು. ಮಾನ್ಸೂನ್ ಟೈಮಲ್ಲಿ ಇಲ್ಲಿ ಹಿಂಗೆ ಇರುತ್ತೆ, ಏನು ದೊಡ್ಡ ವಿಷಯ ಅಲ್ಲ ಇದು. ಬಟ್ ಕೆಲವೊಂದು ಕಡೆ ಸ್ವಲ್ಪ ಜಾಸ್ತಿ ಫ್ಲಡ್ಡಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆಯಂತೆ ಭಟ್ಕಳ ಸೈಡೆಲ್ಲ. ಬಟ್ ಅದರ್ವೈಸ್ ಅದೇ ಫಿಶಿಂಗು ಅದೆಲ್ಲ ಸ್ಟಾಪ್ ಆಗಿದೆ. ಸಮುದ್ರಕ್ಕಂತೂ ಯಾರನ್ನೂ ಬಿಡ್ತಾ ಇಲ್ಲ, ಯಾರು ಆಡೋಕ್ಕೂ ಆಗಲ್ಲ ಅಲ್ಲ, ಅಷ್ಟು ಟೈಡು ವೇವ್ಸ್ ಎಲ್ಲ ಸಿಕ್ಕಾಪಟ್ಟೆ ಟೈಡಲ್ ವೇವ್ಸ್ ಇದೆ, ತುಂಬ ಹೈ ಟೈಡ್ಸು. ಓಹೋ, ಇಲ್ಲೇ ಆಗ್ತಾ ಇದೆಯಲ್ಲ ಮಚ್ಚ ನಿನ್ನ ಗಾಡಿಗೆ water crossing. Heavy rain blast. ಬರೋವಾಗಲೂ ಇಷ್ಟು ಜೋರಾಗಿ ಹೊಡೆದಿರ್ಲಿಲ್ಲ ಅಲ್ವಾ? ಹಾಂ, ಹೌದೌದೌದೌದು, ಇದು ತುಂಬ ಸಾಫ್ಟ್ ಇದೆ ಸಸ್ಪೆನ್ಷನ್. ನೋಡು, ನಾನು ಸುಮ್ಮನೆ ಕುತ್ಕೊಂಡ್ರೆ ಹೆಂಗೋಗುತ್ತೆ. ಕೋತಿ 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 ಮಚ್ಚ. ಇಲ್ಲಿದೆ ಫಾಗು, ಏನು ಕಾಣಿಸಲ್ಲ ಗುರು. ಕರೆಕ್ಟ್ಲಿ ಹಾಸನಲ್ಲಿದ್ದೀವಿ. ಟೈಮು ಆಲ್ಮೋಸ್ಟ್ 4, 4:30 ಆಗಿರಬೇಕು. ಲೇಟ್ ಆಗತ್ತೆ ಇವತ್ತು ಮನೆಗೆ ಹೋಗೋಕ್ಕೆ. ನಾವೊಂದು 6:30 7 ಹಂಗೆ ರೀಚ್ ಆಗ್ಬಿಡೋಣ ಅಂದ್ಕೊಂಡ್ವಿ. ಬಟ್ then ಮಳೆ ಸಿಕ್ಕಾಬಿಟ್ಟೆ ಇತ್ತಲ್ವ, ಪೇಸ್ ಫುಲ್ ಡ್ರಾಪ್ ಆಗೋಯ್ತು. ಇಲ್ಲೂ ಡ್ರಿಸಲ್ ಹೊಡಿತಾನೇ ಇದೆ. ಸೊ ಈ ರೈಡು ಪಾಸಿಬಲ್ ಆಗಿದ್ದು ಈ G310 GS ಇಂದ. ಪ್ರಾಬ್ಲಿ ಇದು ಇದ್ದಿದ್ದಿಲ್ಲ ಅಂದರೆ ನನ್ನ ಹತ್ರ ಬೇರೆ ಯಾವುದೂ ADV bikes ಇಲ್ವಲ್ಲ, ಈ ರೈಡ್ ಮೋಸ್ಟ್ಲಿ ನಾನು ಮಾಡ್ತಾ ಇರಲಿಲ್ಲ. So thanks to JSP Mottorad BMW showroom, thanks to Chandan the marketing head over there, ಈ ಬೈಕ್ನ ನನಗೆ ರೈಡ್ ಮಾಡೋಕೆ ಕೊಟ್ಟಿದ್ದಕ್ಕೆ. ಬ್ಯೂಟಿಫುಲ್ ಮಿಷಿನ್ ಗುರು. ಸಸ್ಪೆನ್ಷನ್ ಸಖತ್ತಾಗಿದೆ, ತುಂಬ ಸಾಫ್ಟಾಗಿದೆ, ರೋಡೆಲ್ಲ ಅಷ್ಟೊಂದು ಫೀಲ್ ಆಗಲ್ಲ. ಬಟ್ then ನನ್ನ ವೆಯ್ಟ್ಗೆ ರೇರ್ ಪ್ರೀಲೋಡ್ ಒಂಚೂರು ಜಾಸ್ತಿ ಮಾಡ್ಕೋಬೇಕು ಈ ಗಾಡೀಲಿ, ಇಲ್ಲಾಂದರೆ ಜಸ್ಟ್ ನನ್ನ ಬಾಡಿ ವೆಯ್ಟ್ಗೆ ಬಾಟಮ್ ಔಟ್ ಆಗ್ತಾಯಿತ್ತು ಅಲ್ಲಲ್ಲಿ. ಅದು ಬಿಟ್ಟರೆ ಮೈಲೇಜೂ ಸಖತ್ತಾಗಿದೆ. ಫ್ಯೂಲ್ ಟ್ಯಾಂಕ್ ಕಮ್ಮಿ ಕೆಪಾಸಿಟಿ ಆದ್ರೂ ರೀಫ್ಯೂಲ್ ಎಲ್ಲ ಸೇಮ್ ಟೈಮೇ ಮಾಡಿಸ್ತಾ ಇದ್ವಿ ಬೇರೆ ಗಾಡಿಗಳು, ನಮ್ದು R3 390 ಎಲ್ಲ. So pretty solid machine. 434ಗೆ ತುಂಬ ಚೆನ್ನಾಗಿದೆ ಗಾಡಿ ಇದು. The seat ಕೂಡ been a little better, but KTM 390ಗಿನೂ ಚೆನ್ನಾಗಿದೆ ಸೀಟು. ಇನ್ನೊಂದು ಚೂರು ಕುಷನಿಂಗ್ ಎಲ್ಲ ಆ್ಯಡ್ ಮಾಡಿದ್ರೆ, ತೊಗೊಳ್ಳೋರು ಆ್ಯಡ್ ಮಾಡಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ಸೊ ಅದೇ ಈ ಸೆಗ್ಮೆಂಟಲ್ಲಿ ನಾವು ಪ್ರತಿಯೊಂದು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. It is what it is. So 390ಗೆ ನಾನು between this and 390 I would choose this, because ಇದರಲ್ಲಿ ಅಷ್ಟೊಂದು ಇರಿಟೇಷನ್ ಬರೋಲ್ಲ ನಿಮಗೆ. ಆ ಶಾರ್ಟ್ ಗೇರಿಂಗು 390 ಬೇಗ ಬೇಗ ರೆಡ್ ಲೈನ್ ಆಗಿಬಿಡುತ್ತೆ, ಗೇರ್ ಚೇಂಜ್ ಮಾಡ್ತಾನೇ ಇರಬೇಕು. ಆಮೇಲೆ ಚೂರು ಹಾರ್ಶ್ ಇದೆ ಅದು ಇದಕ್ಕಿಂತ. ಬಟ್ ಇದು ತುಂಬ ರಿಫೈನ್ಡ್ ಆಗಿ ಗೇರಿಂಗ್ ಚೆನ್ನಾಗಿದೆ ಇದರಲ್ಲಿ. 6th gear 120 cruise ಮಾಡ್ತೀರಾ ಅಂದರೆ ಒಳ್ಳೆ ಮೈಲೇಜು. ಸೊ 140 130 ಎಲ್ಲ ಹೊಡಿಬೇಕಂದ್ರೆ ತುಂಬ ಸ್ಕ್ವೀಸ್ ಮಾಡಬೇಕು ಈ ಗಾಡಿನ. So best to keep it under 120 ಈ ಬೈಕ್ನ. ಅದು ಬಿಟ್ಟರೆ ಬೇರೆ ಎಲ್ಲ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ಇದು ಇನ್ನೊಂದು ಚೂರು ಸ್ವಲ್ಪ ಕುಳ್ಳಗಿರೋರ್ಗೆ ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಕಂಫರ್ಟಬಲ್ ಆಗಿರುತ್ತೆ. ನನಗೊಂದು ಸ್ವಲ್ಪ ಚಿಕ್ಕದಾಯ್ತು ಗಾಡಿ ಇದು, ಸ್ವಲ್ಪ ಕ್ರಾಂಪ್ಟ್ ಆಗುತ್ತೆ. ಹಿಂದೆ ಮುಂದೆ ಹೋಗೋಕೆ ಜಾಗನೂ ಇಲ್ಲ, ಲಾಕ್ ಆಗಿಬಿಟ್ಟಿದ್ದೀನಿ ಒಂಥರ ಸೀಟಲ್ಲಿ. ನೋಡಿ, ನಾನು ಸ್ವಲ್ಪ ಹಿಂದೆ, ನಾನು ಇವಾಗ ರೇರ್ ಸೀಟ್ ಮೇಲೆ ಕೂತ್ಕೊಂಡು ಆರಾಮಾಗಿ ಓಡಿಸ್ಬೋದು ಈ ಗಾಡಿನ. ಅಂದರೆ ಅಷ್ಟು ಚಿಕ್ಕದಾಗಿದೆ ಇದು ನನಗೆ. ಸೊ ಒಂದು 5'8" ಇರೋರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೀಟ್ ಹೈಟು ಏನು ತುಂಬ ಮೇಲೆ ಇಲ್ಲ, 835 mm. ಸ್ವಲ್ಪ ಸ್ಮಾಲರ್ ಬಿಲ್ಟ್ ಇರೋರಿಗೆ ಇನ್ನೂ ಚೆನ್ನಾಗಿರುತ್ತೆ ಈ ಗಾಡಿ. ಟೈರ್ ಸಖತ್ತಾಗಿದೆ, ಟೂರನ್ಸ್ ಟೈರ್ಸು, ಮೆಟ್ಜಿಲರು. ಬಟ್ then ತುಂಬ ಎಲೆಕ್ಟ್ರಾನಿಕ್ಸ್ ಎಲ್ಲ ಇಲ್ಲ ಈ ಗಾಡೀಲಿ. ABS dual channel ಒಂದು ಬಿಟ್ಟರೆ ಪ್ರಾಬ್ಲಿ ಏನೂ ಇಲ್ಲ ಇದರಲ್ಲಿ. ಟ್ರಾಕ್ಷನ್ ಕಂಟ್ರೋಲು, ಕ್ವಿಕ್ ಶಿಫ್ಟ್ರು ಅದೆಲ್ಲ ಏನೂ ಇಲ್ಲ. ಸೊ ಹಂಗೆ ನೋಡೋಕೆ ಹೋದರೆ ಅಡ್ವೆಂಚರ್ 390 ಸ್ವಲ್ಪ ವ್ಯಾಲ್ಯೂ ಫಾರ್ ಮನಿ ನಿಮಗೆ. ಬಟ್ then ಗಾಡಿದು ಕ್ವಾಲಿಟಿ, ರೈಡ್ ಕ್ವಾಲಿಟಿ ನೀವು ಕಂಪೇರ್ ಮಾಡಿದ್ರೆ ಇದು ಚೆನ್ನಾಗಿದೆ. ಬಟ್ ಇಲ್ಲ ನಂಗೆ ಪರ್ಫಾರ್ಮೆನ್ಸು, ಪ್ಯಾಕೇಜು ಎಲ್ಲ ಬೇಕು ಅಂದರೆ value for money any day ನಿಮಗೆ 390ನೇ. ಇನ್ನೂ ಸ್ವಲ್ಪ ಪವರ್ ಇದೆ, ಟ್ರಾಕ್ಷನ್ ಕಂಟ್ರೋಲು, ಕ್ವಿಕ್ ಶಿಫ್ಟ್ರು, ಬ್ಲಿಪ್ಪರ್ ಎಲ್ಲ ಇದೆಯಲ್ಲ ಗಾಡೀಲಿ. ಬಟ್ ನಾನು ಹೇಳ್ದಂಗೆ ರೈಡ್ ಕ್ವಾಲಿಟಿ ಇದರಲ್ಲಿ ನೀವು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ. ಪವರನ್ನು ಆಡಿಕ್ವೇಟ್ ಪವರ್ ಇದೆ. ಅದೇ ಹೈವೇಸಿಗೆ ಮಾತ್ರ ನಿಮಗೆ ಸ್ವಲ್ಪ ಸ್ಲೋ ಡೌನ್ ಅನ್ಸೋದು ದೊಡ್ಡ ದೊಡ್ಡ ಗಾಡಿಗಳ ಜೊತೆ ಓಡಿಸಿದ್ರೆ. ಅದರ್ವೈಸ್ ಕಂಟ್ರಿ ರೋಡಲ್ಲೆಲ್ಲ ಸೇಮ್, ಏನು ಡಿಫ್ರೆನ್ಸ್ ಆಗಲ್ಲ ನಿಮಗೆ. ಪಿಕಪ್ ಎಲ್ಲ ಚೆನ್ನಾಗಿದೆ. ಮೈನ್ ಇದ್ರ ಸಸ್ಪೆನ್ಷನ್ ನನಗೆ ತುಂಬ ಇಷ್ಟ ಆಯಿತು. ಸೊ ಈ ಗಾಡಿನ ತೊಗೊಂಡು ಸ್ವಲ್ಪ ರಿಪ್ ಆಫ್ ಮಾಡಿಬಿಟ್ರೆ ಆರಾಮಾಗಿ ಒಂದು ಒಳ್ಳೆ ಆಫ್ ರೋಡ್ ಬೈಕ್ ಥರ ಮಾಡಿಕೋಬೋದು ಆ್ಯಕ್ಚುಲಿ. ಸೊ ಇದನ್ನು ಇವಾಗ ಇಷ್ಟು ಲಾಂಗ್ ಓಡಿಸಿದ ಮೇಲೆ ಅನ್ನಿಸ್ತಾ ಇದೆ ನನಗೆ. ನಾನು ಎಕ್ಸ್ಪಲ್ಸ್ ಇಟ್ಕೊಂಡಿದ್ದನಲ್ಲ 200 ರ್ಯಾಲಿ, ಅದಕ್ಕೆ ಬದಲು ಈ ಗಾಡಿನ ತೊಗೊಂಡು ಇದನ್ನೇ ಸ್ವಲ್ಪ ಮಿರರ್ ಗಿರರ್ ಎಲ್ಲ ಡಿಲೀಟ್ ಮಾಡಿಬಿಟ್ಟು ಇನ್ನು ಎಲ್ಲೆಲ್ಲಿ ವೆಯ್ಟ್ ಆಗುತ್ತೋ, ಎಲ್ಲೆಲ್ಲಿ ರೆಡ್ಯೂಸ್ ಮಾಡೋಕ್ಕೆ ಪಾಸಿಬಲ್ ಇದೆಯೋ ಎಲ್ಲ ರೆಡ್ಯೂಸ್ ಮಾಡಿಬಿಟ್ರೆ, ಆ ಸ್ಯಾರಿ ಗಾಡು ಅವೆಲ್ಲ ತೆಗ್ದಾಕ್ಬಿಟ್ರೆ ಇದೇ ಆ್ಯಕ್ಚುಲಿ ಒಳ್ಳೆ ಆಫ್ ರೋಡ್ ಗಾಡಿ ಇದು. ಸೊ ಪವರು ಇದೆ ನಿಮ್ಗೆ, ಆಫ್ ರೋಡ್ ಸ್ಪಾಟ್ಗಳಿಗೆ ಹೋಗೋಕ್ಕೆ ಬೋರು ಆಗಲ್ಲ. ತುಂಬ ಲೈಟ್ ವೆಯ್ಟ್, 169.5 kilos ಅಷ್ಟೇ. ಆ್ಯಕ್ಚುಲಿ ಹೌದು, ಇದನ್ನು ಒಳ್ಳೆ ಆಫ್ ರೋಡ್ ಗಾಡಿ ಮಾಡಿಕೊಬಿಡ್ಬೋದು ನಾವು, ಮೋರ್ ದ್ಯಾನ್ ಟೂರಿಂಗ್.
ಯಾಕಂದರೆ ಇವಾಗ ನೀವು ಹಿಮಾಲಯನ್, ಹೊಸ ಹಿಮಾಲಯನ್ಗೆಲ್ಲ ಅದನ್ನು ಆಫ್ ರೋಡಿಗೆ ಯೂಸ್ ಮಾಡ್ತೀರಾ ಅಂದರೆ again still it's a bulky bike. ಇಷ್ಟೆಲ್ಲ ಲೈಟ್ ವೆಯ್ಟ್ ಇಲ್ಲ, ಪ್ಲಸ್ ಇದರಷ್ಟು ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ಇಲ್ಲ ಅನ್ಕೊತೀನಿ ಅದು ಹಿಮಾಲಯನ್ ಹೊಸದು. ಟ್ಯೂಬ್ಲೆಸ್ ಟೈರ್ಸ್ ಇದೆ ಹೆಂಗಿದ್ರು, ಅಲಾಯ್ಸ್ ಏನು ಮಾಡೋಕ್ಕಾಗಲ್ಲ, ಅದನ್ನು ನೀವು ರಿಮ್ ಇದು ಸ್ಪೋಕ್ ವೀಲ್ಸ್ ಎಲ್ಲ ಮಾಡ್ಕೊಂಡು ಕುತ್ಕೊತೀನಿ ಅಂದರೆ ರಾಮಾಯಣ. Better to keep it that way. So ನಿಮ್ಗೆ ಯಾರಿಗಾದ್ರೂ ಟೆಸ್ಟ್ ರೈಡ್ಸ್ ಎಲ್ಲ ಬೇಕು ಅಂದರೆ JSP Mottorad ಶೋರೂಮ್ಗೆ ಹೋಗಿ ನೀವು ಗೂಗಲಲ್ಲಿ ಮ್ಯಾಪಲ್ಲಿ ಹೊಡೆದ್ರೆ ಸಾಕು, JSP Mottorad ಅಂತ ಬಂದ್ಬಿಡೋದು ಆಟೋಮೆಟಿಕ್ಕಾಗಿ. ಲೊಕೇಶನ್ ಎಲ್ಲ ನಾನು ಹೆಂಗಿದ್ರು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ. ಬಟ್ ಒಂದೇನಂದರೆ ಈ ಬೈಕು ತೊಗೊಳಕ್ಕೆ ನೀವು ತಲೆಯಲ್ಲಿ ಇಟ್ಕೊಬೇಕು, at the end of the day it's still a BMW. So ನಿಮಗೆ ಸರ್ವೀಸ್ ಕಾಸ್ಟ್ ಇದರಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ, ಬೇರೆ ಬೈಕ್ಸ್ ಥರ ಅಫೋರ್ಡಬಲ್ ಇರೋಲ್ಲ. ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಕಮ್ಮಿ ಆದ್ರೂ ಇದು ಸರ್ವೀಸಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ. ಗೋಸ್ ವಿತ್ the brand, ಏನೂ ಮಾಡೋಕ್ಕಾಗಲ್ಲ, BMW ಅಲ್ವಾ. ಸೊ ಹಾಗೆ ಸರಿ ಡಾರ್ಲಿಂಗ್ಸ್, ಹಾಗಾದರೆ this was monsoon ride 2024 for you guys. ಮತ್ತೆ ಸಿಗೋಣ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ನೀವೆಲ್ಲ ನೋಡ್ತಾ ಇರಿ DV in Kannada. ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. See all soon, tata, bye.